ಯಾಕಂದ್ರೆ ನಂಜಿಲ್ ಮಾತಾಡಬೇಡಿ.
ಅಡ್ಡಿಲ್ಲ, ಹಾಗಲ್ವಾ?
ಅಲ್ಲ, ನನ್ನ ಹೆಂಡತಿ ನಿಮ್ಗೊಡ್ಡಿಲ್ಲ ಅಂದ್ರೆ ನನ್ನಂತ ಬಿಟ್ಕೊಡುದ?
ಹಾಗಲ್ಲ, ನೋಡ್ಲಿಕ್ಕೆ
ಓ, ನೋಡ್ಲಿಕ್ಕ ಏನೋ ದೇವ್ರ ಭಾಗ್ಯ ಇದ ಕೊಟ್ಟದ್ ನಮ್ಗೆ.
ಅಲ್ವಾ?
ಹಾ, ಆದ್ರೆ ಹೌದೇನೆ, ನಾನಿಲ್ಲಿ ಲೆಕ್ಕಾಚಾರ ಮಾಡ್ತಾ ಇದ್ದೆ.
ಹಾ, ಏನು? ಹಾ,
ಆ ನೀನು ಅಷ್ಟೊತ್ತಿಗೆ ಬಂದೆ, ನಾನ್ ನೋಡ್ಲೇ ಇಲ್ಲ.
ಹೌದು. ಹಾ, ಅಲ್ಲ, ನಾನು ಅದೇ ನೋಡುವುದು.
ಹಾ, ನೀನೇನ್ ಬಂದೆ? ಹಾ,
ನಿಮ್ಮದು ಈ ವರ್ಷ ಲೆಕ್ಕಾಚಾರ ಮುಗಿಯುವುದೇ ಇಲ್ಲ ಅಂತ.
ಈ ವರ್ಷ ಅಂತಲ್ಲ, ಯಾವ ವರ್ಷಕ್ಕೂ ಲೆಕ್ಕಾಚಾರ ಮುಗುವುದಿಲ್ಲ.
ಲೆಕ್ಕಾಚಾರ ಇವಾಗಲ ಅದು ಕೊನೆ ಇಲ್ಲ ಅಲ್ವ ಲೆಕ್ಕಾಚಾರ?
ಹೌದು, ಕೊನೆಯಲ್ಲ, ಮಧ್ಯದಲ್ಲಿ ತಗೊಂಡು ಮಧ್ಯದಲ್ಲೇ ಲೆಕ್ಕ ಮಾಡು.
ಹೌದೌದು. ಹಾ, ಅದನ್ನ ಲೆಕ್ಕ ಆಗ್ತಾ ಇದ್ದ.
ಹೌದು, ನೀನು
ಹೌದೌದು. ನಿಮಗೆ ಮನೆ ಒಂದು ಉಂಟು ಅಂತ ನೆನಪುಂಟಾ?
ಮನೆ ನೆನಪಾದ ಕೂಡಲೇ ಮನೆ ಕಡೆ ತಲೆ ಹಾಕಿ ಮಲ್ಕೊಳ್ಳೋದು ನಾನು.
ಹೌದಾ?
ಹಾ,
ಮನೆಯಲ್ಲಿ ನಾನೊಬ್ಳು ಇದ್ದೇನೆ ಅನ್ನೋದು ನೆನಪುಂಟ ನಿಮಗೆ?
ಓ, ಹೆಂಡತಿ ನೆನಪಾದ್ರೆ ಮಂಚ ಹಾಕಿ ಮಲ್ಕೊಳ್ಳೋದು ನಾನು.
ಸಾಕಾದೀತಾ?
ಹಾ, ಏನಾದ್ರೂ ಒಂದು ಹೊಂದಾಣಿಕೆ ಅಷ್ಟೇ.
ಹೊಂದಾಣಿಕೆ ಅಲ್ಲ, ನೀವು ಹೇಗೂ ಮನೆ ಕಡೆ ಬರುವುದಿಲ್ಲ.
ಇಲ್ಲ.
ಆ, ನಾನೇ ನಿಮ್ಮನ್ನು ಹುಡುಕಿಕೊಂಡು ಬಂದದ್ದು.
ಓ, ಈಗ ನಾನ್ ಬರ್ಲಿಲ್ಲ ಮನೆಗೆ, ನಿನ್ ನನ್ನನ್ನು ಮಾತಾಡ್ತು ಅಂತ ನೀನ್ ಬಂದದ್ದ?
ಹ್ಮ್, ಹೌದೌದು.
ಓ, ಆ ಕಡೆಯಿಂದ ಬರ್ತಾರೋ ಈ ಕಡೆಯಿಂದ ಬರ್ತಾರೋ ಅಂತ ಕಾದು ಕಾದು
ನನ್ನ ಕುತ್ತಿಗೆ ನೋಡಿ ಎಷ್ಟು ಉದ್ದಾಗಿ ಹೋಗಿದೆ.
ಮದುವೆ ಆಗುವಾಗ ಇಷ್ಟೇ ಉದ್ದ ಇತ್ತ, ಈಗ ಕೊಕ್ಕರೆ ಕುತ್ತಿಗೆ ಅಲ್ಲ ಕಾದು.
ಹೌದು. ಹಾ, ಅಷ್ಟು ಕಾತುರದಿಂದ ಕಾಯ್ತಾ ಇದ್ದವಳು.
ಹೌದಾ?
ಹೌದೌದು.
ಆಗ್ಲಿ, ನೀನಾದ್ರೆ ನಾನಾದ್ರೆ ನಿನ್ಗೊಂದು ವಿಷಯ ಏನು?
ಹಾ, ಬರುದಕ್ಕೆ ಕಾರಣ ಉಂಟು ಸ್ವಾಮಿ.
ಏನೇ?
ಇದ್ದಿಲು ಮೃತ್ತಿಗೆ ಕತ್ತಾದರೂ ಅದ ಮೆತ್ತುವ ಶರೀರ,
ಓ,
ಇದ್ದಿಲು ಮೃತ್ತಿಗೆ ಕತ್ತಾದರೂ ಅದ ಮೆತ್ತುವ ಶರೀರ, ಅದ ಮೆತ್ತುವ ಶರೀರ. ನೆತ್ತರಿನಾದರೂ ವಾಕರಿಗೆಯ ಭಯ, ನೆತ್ತರಿನಾದರೂ ವಾಕರಿಕೆ ವಾಕರಿಕೆ ವಾಕರಿಗೆಯ ಭಯ ಒತ್ತುತ್ತಿರುವುದು ನೀರ.
ಎಂತದೆ?
ನೆತ್ತರಿನಾದರೂ ವಾಕರಿಗೆಯ ಭಯ ಒತ್ತುತ್ತಿರುವುದ ನೀರ.
ಅಲ್ಲ, ನೀವೇನು ಬರಲೇ ಇಲ್ಲ, ನಾನೇ ನಿಮ್ಮನ್ನು ಹುಡುಕಿಕೊಂಡು ಬಂದದ್ದು.
ಹೌದು, ನನ್ನ ಹೆಂಡತಿ ಹೆಸರು ಗೊತ್ತಾಯ್ತು ನಿಮ್ಗೆ?
ಎಂತದ ಎಂತ ಚೀಲುವ?
ಚೀಲ, ನೀರುಳ್ಳಿ ಚೀಲ ದೊಡ್ಡದು, ಹೌದಲ್ಲ? ಚೀಲ, ಹೌದೌದೌದು.
ಚೀಲ. ಹಾ
ಹೌದು ಸ್ವಾಮಿ. ಆ, ನನಗೆ ಯಾಕೋ ಏನು ಇತ್ತೀಚೆಗೆ ಮನೆಯಲ್ಲಿದ್ರೆ ಒಂದು ರೀತಿ ಬೇಸರ ಆಗುವುದು.
ಬೇಸರವಾ?
ಹೌದೌದು.
ಯಾವ ಬೇಸರವ?
ನಾನು ಒಬ್ಬಳೇ ಇರ್ತೇನಲ್ಲ, ಹಾಗಾಗಿ ಬೇಸರ ಆಗುದು.
ಹೌದು, ಅದೇ
ಏನಾದ್ರೂ ತಿನ್ನಬೇಕನ್ನಿಸುವುದು.
ಅಲ್ಲಿ ಮಾಡಿರ್ಲಿಲ್ವ, ಮುರ್ಕೊಂಡು ತಿನ್ಬೇಕಿತ್ತ.
ಏನು ಗೆದ್ದಲ ನಾನು?
ಅಲ್ಲ, ಮತ್ತೇನೋ ತಿನ್ಬೇಕನ್ನೋ ಆಸೆ ಆಗುದು.
ಅಯ್ಯೋ ಹಾಗಲ್ಲ, ಏನೇನು ಅಲ್ಲ.
ಹ, ಮತ್ತೆ
ಆ, ಇತ್ತೀಚೆಗೆ ಹುಳಿ ತಿನ್ಬೇಕನ್ನಿಸುವುದು.
ಹಾ
ಹುಳಿಯ ನೀನ್ ತಲೆ ಬಿಸಿ ಬೇಡ ಬೇಡ.
ಹೌದು. ಹಾ,
ಓ, ಇಲ್ಲ, ಭಟ್ರ ಮನೆ ಅಂಗಳದಲ್ಲ ಒಂದು ಹುಣಸೆ ಮರ ಉಂಟು.
ಹ್ಮ್, ಹೌದಾ?
ಆ ಹುಣಸೆ ಮರಕ್ಕೆ ನಿನ್ ಕಾಲಿಗೆ ಹಗ್ಗ ಹಾಕಿ ಬಿಡ್ತೆ.
ಹಾ,
ಹುಣಸೆ ಹಣ್ಣು ಬಿದ್ದು ಕೂಡಲೇ ಹೆಕ್ಕೆಕ್ಕಿ ತಿಂತ ಇರು.
ಖಾಲಿ ಹಗ್ಗಾಗಿ ಅಲ್ಲೇ ತಿಂತ ಇರುವುದಾ?
ಹೌದಾ? ಅಲ್ಲೇ ತಿಂತ ಇರು.
ಅಯ್ಯೋ ಅದಲ್ಲ, ಆ ಹಸಿ ಅಕ್ಕಿ ತಿನ್ಬೇಕನ್ನಿಸುವುದು.
ಮತ್ತೆ ಹಾಯ್, ಎಂತ ಒಳ್ಳೆ ಗುಣ ಬಂದ್ ನೋಡಿ ನನ್ನ ಹೆಂಡತಿಗೆ.
ಹೌದಲ್ಲ ಮರ?
ಮತ್ತು ಉಳಿದವರಿಗೆಲ್ಲ ತಲೆ ಬಿಸಿ. ಯಾಕೆ ಗೊತ್ತಾ?
ಹಾ, ಹೌದು.
ಕೊಟ್ಟಿಗೆ ತರ್ಬೇಕು, ಒಲೆ ಹೂಡ್ಬೇಕು, ಚರ್ಗಿ ಇಡ್ಬೇಕು, ಅಕ್ಕಿ ತೊಳೆದು ಅದ್ರ ಮೇಲೆ ಇಡ್ಬೇಕು, ಅದು ಬೇಯ್ತೋ ಬೇಯ್ಲೋ ಅನ್ನೋ ಹೊರಗೂ ಕಾಯ್ಬೇಕು.
ಹ್ಮ್. ಹಾ, ಕಾಯ್ಬೇಕು.
ನನ್ನ ಹೆಂಡತಿ ಆಗಲ್ಲ, ಹಸಿ ಅಕ್ಕಿ ತಿನ್ನುವ ಆಸೆ. ಒಂದು ಚೀಲ ಅಕ್ಕಿ ತಂದು ಕೊಡ್ತೆ, ಅಕ್ಕಿ ಚೀಲ ಬಾಯಿ ಹಾಕಿ ಎಳಿತಾ ಇದೆ.
ಹಾ, ಏನ್ ಹೆಗ್ಣವನ?
ಮತ್ತೆಂತದೆ?
ಅಯ್ಯೋ ಅದಲ್ಲ ಸ್ವಾಮಿ, ಆ ನನಗೆ ಜೇಡಿ ಮಣ್ಣು ತಿನ್ಬೇಕನ್ನಿಸುದು.
ಹೇ
ಹಾ, ಉಂಟನಾ?
ಬಾಗೋದ್ರೆ ಎಲ್ಲಾರು ಬಾವಿ ತೋಡಿರೇನು? ಎಲ್ಲು ಅಪರೂಪಕ್ಕೆ ಎಲ್ಲಾರು ಜೇಡಿ ಮಣ್ಣು ಇದ್ದದಿದೆ, ಮೂರು ಗಾಡಿ ತಂದು ಕೊಡಿ ಮಾರ್ರೆ, ನಿಮ್ಗೆ ಹಣ ಕೊಡ್ತೇನೆ ನಾನು.
ಇಲ್ಲ. ಇಲ್ವಾ?
ಇಲ್ವಾ? ಹಾಗಾದ್ರೆ ಒಂದು ಕೆಲಸ ಮಾಡು, ಓ ಈ ದಾರಿ ಬದಿಯಲ್ಲಿ ಒಂದು ಮೂರು ಗಾಡಿ ಜೇಡಿ ಮಣ್ಣು ಉಂಟು, ಅದನ್ನು ತಂದು ಕೊಡ್ತೆ, ತಿಂತ ಕೂತ್ಕೋ.
ಆ ಹ್ಮ್ ಅಯ್ಯೋ ಅದು ಮಾತ್ರ ಅಲ್ಲ, ಮಸಿಗೆಂಡ ತಿನ್ಬೇಕನ್ನಿಸುದು.
ಮತ್ತೆ
ಹಾ, ಉಂಟನಾ? ಉಂಟಾ?
ಇದು ಮಾತ್ರ ಭಾರಿ ಕಷ್ಟ ಮಾರ್ರೆ. ಯಾಕಂದ್ರೆ ಆಚಾರ್ಯ ಹತ್ರ ಕೊತ್ತಿ ಬಾಯಿ ಕಾಸ್ಲಿಕ್ಕೆ ಹೋದಾಗ ಮುಸಿ ತಕೊಂಡ್ ಬನ್ನಿ ಅಂತಳು. ಈಗ ಆಚಾರ್ಯ ಮುಸಿ ಸಿಗದೆ ಕೊತ್ತಿ ಬಾಯಿ ಕಾಸುದೇ ಇಲ್ಲ, ಬದಿ ಇಡ್ತಾ ಇದ್ರ. ಇವಳಿಗೆ ಮಸಿ ಕೊಡುವುದಿಲ್ಲ ಮಾರ್ರೆ. ಒಂದ್ ಕೆಲಸ ಮಾಡುವ, ಓಲೊಂದು ಒಣಗಿದ ಮರ ಉಂಟು, ಬುಡಕ್ಕೆ ಬೆಂಕಿ ಹಾಕ್ತೆ, ನಾಳೆಯಿಂದ ಮಸಿ ಕಂಬಳ.
ಹಾ ಹ್ಮ್ ಹಾ ಹೌದಾ?
ಹೌದು.
ಅದೆಲ್ಲ ತಿನ್ಬೇಕನ್ನಿಸುದು ಹೌದು.
ಹಾ
ಹತ್ತಿರ ತಗೊಂಡು ತೆಗೆದುಕೊಂಡು ಹೋದ್ರೆ ಸಾಕು, ವಾಕರಿಕೆ ವಾಕರಿಕೆ.
ಹಾ ಅಂತಲೇ ವಾಕರಿಕೆ ಬರುದ, ತಿನ್ಬೇಕಂತ ಆ ಅಪೇಕ್ಷೆ ಪಡುವುದು, ಆದ್ರೆ ತಿನ್ಲಿಕ್ಕೆ ಹೋದಾಗ ವಾಕರಿಕೆ ಬರುವುದು.
ಹೌದೌದು. ಹ್ಮ್ ವಾಕರಿಕೆ ಬರುದು. ಹೌದೌದು, ಭಯ ಆಗ್ತಾ ಉಂಟು.
ಹೆದರ್ಕೊಂಡೇನೆ, ಹೆದರಿಕೆ
ಹೌದು ಸ್ವಾಮಿ.
ಈ ತರನಾದರೂ ಎನಗದ ನೊರೆಯದೆ ಏತಕ್ಕೆ ಸುಮ್ಮನೆ, ಈ ತರನಾದರೂ ಎನಗದ ನೊರೆಯದೆ ಏತಕ್ಕೆ ಸುಮ್ಮನೆ, ಏತಕ್ಕೆ ಸುಮ್ಮನೆ. ಭೀತಳಾಗದಿರೋ, ಭೀತಳಾಗದಿರೋ.
ಹೌದೇ?
ವೈದ್ಯರ ಕರಸುವೆ, ವೈದ್ಯರ ಕರಸುವೆ, ವೈದ್ಯರ ಕರಸುವೆ ಅಂತ
ಬೈದ್ರು
ಅಲ್ವಾ? ಭೀತಳಾಗದಿರು ವೈದ್ಯರ ಕರಸುವೆ ಮಾತಿದು ನಮ್ಮ ಪ್ರಿಯ. ಭೀತಳಾಗದಿರು ವೈದ್ಯರ ಕರಸುವೆ ಮಾತಿದು ನಮ್ಮ ಪ್ರಿಯ.
ಇಲ್ಲ, ಹೆದರ್ಕೊಂಡೇನೆ, ತಡ ಮಾಡುವುದಿಲ್ಲ, ಹೊರಟೆ ಈಗ.
ಹಾ ಹೌದು ಸ್ವಾಮಿ. ಹಾ ಎಲ್ಲಿಗೆ?
ಹೋಯ್ದ್ರು ಮನೆಗೆ, ಅಂಬರ್ ಹೋಯ್ದ್ರು.
ಯಾವ ವೈದ್ಯ ಅಂತ ನಾಗ್ಮಾಡ್ ಹೋಗ್ತಾ ಇಲ್ಲಿ.
ಹರಕೆ ಬಾಕಿ ನಿಂದೆಯ ಹೌದಲ್ವೇ?
ಹಾ ಮತ್ತೆ ಹಾ ಹ್ಮ್ ಹಾ ಹ್ಮ್
ವೈದ್ಯರ ಮನೆಗೆ ಹೋಗಿ ಸರಿಯಾದ ಮದ್ದನ್ನ ತಂದು ನಿನಗೂ ಚುಚ್ಚುಮದ್ದು ಕೊಟ್ಟು ಗುಣಪಡಿಸುವ ಪ್ರಯತ್ನ ನಂದುಂಟು, ಹೆದರಬೇಡ.
ಹಾ ಏನು ನನಗೆ ರೋಗ ಅಂತ ಎಣಿಸಿ ಸ್ವಾಮಿ.
ಹೌದು.
ಮುಕ್ತರೆ ತವ ಪುಣ್ಯೋದಯ ಬರಲಿಯ ಮುತುಕುವರ ನಿಮಗೆ. ಮುಕ್ತರೆ ತವ ಪುಣ್ಯೋದಯ ಬರಲಿಯ.
ಮುತುಕುವರ ನಿಮಗೆ ಬರಲಿಯ ಮುತುಕುವರ ನಿಮಗೆ. ಸುದ್ದಿ ನೀಡಿದಗೆ ಏನ ನೀಯುವಿರಿ, ಸುದ್ದಿ ನೀಡಿದಗೆ ಏನ ನೀಯುವಿರಿ, ಎದ್ದ ಹರುಗದಾಗಿಯೇ.
ನಾನು
ಸುದ್ದಿ ನೀಡಿದಗೆ ಏನ ನೀಯುವಿರಿ, ಎದ್ದ ಹರುಗದಾಗೆ.
ನೀವು ಬಹಳ ಮುಗ್ಧರು ಸ್ವಾಮಿ.
ಹೌದು, ಎಲ್ಲ ಒಟ್ಟು ಮಾಡು ಮುದ್ದೆ ಇನ್ನ ಮುದ್ದೆ ಅಂದ್ರೆ ಹೌದು ನಾನು ಹೌದು ಕೊಟ್ಟಿಗೆಲ್ ಕೊಟ್ಟು ನಾಳೆ ತಗೊಂಡು ಹೋಗ್ತೀನಿ.
ಯಾವುದು ಮುಗ್ಧರು ಅಂತ ಹೇಳಿ ನಿಮಗೇನು ಗೊತ್ತಾಗುವುದಿಲ್ಲ, ಒಂದ್ ರೀತಿ ಗೋವಿದ್ದ ಹಾಗೆ. ಆ ರೀತಿ ಅಲ್ಲ, ನಿಮಗೆ ಯಾವುದು ಗೊತ್ತಾಗುವುದಿಲ್ಲ ಅಂತ ಹೇಳಿ.
ಹಾ ಓ, ಕೆಲವು ವಿಷಯ ಗೊತ್ತಾಗೋದಿಲ್ಲ.
ಹೌದೌದು.
ಹಾ
ಹಾ, ನಾನೀಗ ಅದೆಲ್ಲ ತಿಂದಾಗ ವಾಕರಿಕೆ ಬರ್ತದೆ ಅಂತ ಹೇಳಿದ್ದೆ.
ಹೌದು.
ಅದು ಹೇಳುವುದಕ್ಕೆ ಕಾರಣ ಉಂಟು.
ಏನ
ಆ, ನಾನು ನಿಮ್ಗೊಂದು ಹೊಸ ಸುದ್ದಿಯನ್ನು ಹೇಳ್ತೀನಿ.
ಹೊಸ ಸುದ್ದಿ?
ಹೌದು.
ನಾ ನೀ ಹೊಸ ಸುದ್ದಿ ಹೇಳಿದಕ್ಕೆ ನೀನು ಹೊಸ ಸುದ್ದಿ ಹೇಳುದು ಮೊದಲು, ಕೊಡುವುದು ನಾನು ಕೊನೆಗೆ.
ಹಾ, ನನಗೇನು ಕೊಡ್ತೀರಿ? ಆಮೇಲೆ ಹೇಳ್ತೇನೆ.
ಹಾ ಹೇಳು. ಹಾ
ಆ, ನಾನೀಗ ಸ್ನಾನ ಮಾಡದೆ ಮೂರು ತಿಂಗಳಾಯ್ತು.
ಥೂ, ನಿನ್ನ ಬಾಯಿ ಮಣ್ಣು ಹಾಕಿ ಹೋಗ.
ಆ
ನಾನೇನು ಹೊಸ ಸುದ್ದಿ ಹೇಳ್ತಾಳೆ ಅಂತ ಕಿವಿ ಅರಳಿಸಿ ಹೇಳ್ತಾ ಇದ್ದೆ.
ಹೌದು ಮಾರ.
ನೀವು ನಿಮ್ಗೆ ಗೊತ್ತಾಗ್ಲಿಲ್ಲಲ್ಲ, ನನ್ನ ಹೆಂಡತಿ ಸ್ನಾನ ಮಾಡಿದೆ ಮೂರು ತಿಂಗಳಾಯ್ತಂತೆ.
ಇಲ್ಲ. ಹೌದಾ?
ಹೌದು, ನಾನು ಆವಾಗಲೇ ಲೆಕ್ಕ ಹಾಕಿದ.
ಹಾ. ಏನ?
ಒಂದ್ ರೀತಿ ಸೊಣಕು ಸೊಣಕು ವಾಸನೆ ಬರ್ತಾ ಇತ್ತ. ಬಹುಶಃ ನೀವೇ ಯಾರೋ ಅಂತ ತಿಳ್ಕೊಂಡೆ.
ಏಯ್.
ಅಲ್ಲ, ನೀವು ನನ್ನ ಹೆಂಡತಿ ಅಲ್ವಾ, ಹಾಗಾಗಿ ಹೇಳಲಿಕ್ಕೂ ಉಪಾಯ ಇಲ್ಲ.
ಹಾ ಹಾ.
ಈಗ ನೀನೊಂದು ಕೆಲಸ ಮಾಡ, ಓ ಇಲ್ಲ ಕಿರಣ್ ಕೆರೆ ಅಲ್ಲ ಒಂದ್ ಕೆರೆ ಉಂಟು, ಸ್ನಾನ ಮಾಡ್ಕೊಂಡು ಬಾ ಹೋಗು ನೀನ.
ಏನು? ಹ್ಮ್. ಹಾ, ಎಲ್ಲಿಗೆ? ಅಯ್ಯೋ ಅದಲ್ಲ ಸ್ವಾಮಿ, ವಿಷಯ ಮುಂದುಂಟು.
ಹೌದಾ?
ನಾನೀಗ ಸ್ನಾನ ಮಾಡದೆ ಮೂರು ತಿಂಗಳಾಯ್ತು ಅಂತ ಹೇಳಿ, ಇನ್ನು ಆರು ತಿಂಗಳು ಕಳೆದ್ರೆ ನೀವು ಒಂದು ಮಗುವಿಗೆ ಅಪ್ಪ ಆಗುತ್ತೀರಿ.
ಹಾ, ಯಾರು ಮಂಗ ಮಾಡ್ತೀಯ ನೀನ?
ಯಾರು?
ಈಗ ನೀನ್ ಸ್ನಾನ ಮಾಡದೆ ಮೂರು ತಿಂಗಳಾಯ್ತು, ಇನ್ನು ಆರು ತಿಂಗಳು ದಾಟಿದ ಮೇಲೆ ಮೈಯಲ್ಲಿದ್ದೆಲ್ಲ ಮಣ್ಣು ಒಟ್ಟು ಮಾಡಿ ಗಣಪತಿ ಮಾಡ್ತೀಯ ಮತ್ತೆ?
ಹೌದು. ಹ್ಮ್. ಅಯ್ಯೋ ಅದಲ್ಲ, ನಾನೀಗ ಗರ್ಭಿಣಿ ಅಂತ ಹೇಳಿ. ಹೌದೌದು.
ಬರ್ಬಿಡಿಯ
ಹಾ.
ಮುತ್ತಿನಂದಾದೆ ಉತ್ತಮ ವಾರ್ತೆಯ ಇತ್ತ ನಿನಗೆ ಸವಿಯೋ, ಮುತ್ತಿನಂದಾದೆ ಉತ್ತಮ ವಾರ್ತೆಯ ಇತ್ತ ನಿನಗೆ ಸವಿಯ, ವಾರ್ತೆಯ ಇತ್ತ ನಿನಗೆ ಸವಿಯ, ಸವಿಯ ಮುತ್ತನೊಂದನ ಇತ್ತರಾಗದೆ, ಮುತ್ತನೊಂದನ ಇತ್ತರಾಗದೆ ನಾ
ನೀವು ಮೂತ್ಕೊಳ್ಳೋದು ಬೇಡ, ನಾ ಸಾಯಿಲ್ಲ ಇಲ್ಲ. ಹಾ, ನಿಮ್ ಪದ್ಯ ಸೇರ್ಕೋದು ಬೇಡ.
ಸವಿಯ ಮುತ್ತನೊಂದನ ಇತ್ತರಾಗದೆ ಇತ್ತ ಬಾ, ಇತ್ತ ಬಾ ಬಾ
ಅಪಾಯಕಾರಿ ಅವರು, ಹತ್ತ ಹೋಗ್ಬೇಡ.
ಇತ್ತ ಬಾರೆ ಸವಿಯ.
ನೀನೀಗ
ನಾನೀಗ ಗರ್ಭಿಣಿ ಅಂತ ಹೇಳಿ.
ಮೂರು ತಿಂಗಳು ಗರ್ಭಿಣಿ.
ಹೌದೌದು.
ಭಾಗವತ್ರೆ, ಮತ್ತೇನಲ್ಲ, ನಾನ್ ಮನೇಲಿದ್ದದ್ದು ಮೂರೇ ದಿನ.
ನಿನ್ನೆಂತ ಆಯ್ತಾ?
ಮೂರು ದಿನದಲ್ಲ, ಒಂದು ಮಗುವಿನ ಅಪ್ಪ. ಒಂದು ಆರು ತಿಂಗಳು ಮನೆಯಲ್ಲೇ ಇದ್ರೆ ಹನ್ನೆರಡು ಮಕ್ಕಳಪ್ಪ. ವಿಷಯ ಹೌದಲ್ಲ? ಆದ್ರೆ ನಾನು ಮೂರೇ ಹಾಗಾಗಿ ತಿಳ್ಕೊಂಡದ.
ಹಾ, ಹೌದೌದು.
ಈಗ ನೀನು ಗರ್ಭಿಣಿ, ಹ್ಞೂ, ಹೊಸ ಸುದ್ದಿ ಹೇಳಿದೆ.
ಹಾ
ಹಾಗಾಗಿ ನೀನು ಹೊಸ ಸುದ್ದಿ ಹೇಳಿದ್ರಿಂದ ನಿನಗೇನು ಕೊಡ್ಲಿ, ಏನು ಕೊಡ್ಲಿ?
ಹಾ, ಯಾವ ಕೊಡ್ಲಿ?
ಮರ ಕೊಡುದು ಅದಲ್ವೇ?
ಹಾ, ಏನ್ ಕೊಡ್ತೀರಿ?
ಏನು ಕೊಡುವುದು ಅಂತ ಆಲೋಚನೆ ಮಾಡ್ತಾ ಇದ್ದೆ. ಮುತ್ತಿನ ಸರ.
ಮುತ್ತಿನ ಸರ?
ಹೌದಾ?
ಹೌದಾ?
ಸುಮ್ಮನೆ ಈಗ ಈಗ ಅಕ್ಕ ಅಕ್ಕಸಾಲಿಗರಿಗೆ ಪುರ್ಸೊತ್ತಿಲ್ಲ.
ಹಾ, ಹೌದಾ?
ಹಾ, ಚಿನ್ನ ಕೊಟ್ಟು ಕೂಡಲೇ ಗುದ್ದಿ ಕೊಡ್ತೇನೆ ಅಂತ ಇನ್ನು ಒಂದು ಮೂರು ತಿಂಗಳು ದಾಟಿದ ಮೇಲೆ ಕೊಡು.
ಹಾ ಹಾ, ಹೌದೌದು.
ಹಾ, ಪಟ್ಟೆ ಸೀರೆ ಸ್ವಲ್ಪ ಸುಮ್ಮನೆ.
ಪಟ್ಟೆ ಸೀರೆ ಯಾವ ಅಂಗಡಿಯಲ್ಲಿ ಹುಡುಕಿದ್ರು ಪಟ್ಟೆ ಸೀರೆ ಸಿಗುವುದಿಲ್ಲ.
ಈಗ ಹೊಟ್ಟೆ ಸೀರೆ, ಹಾಗಾಗಿ ಹೊಟ್ಟೆ ಸೀರೆ ಬೇಡ, ಒಳ್ಳೆ ವ್ಯವಸ್ಥೆವಾದ ವ್ಯವಸ್ಥೆ.
ಹೌದು. ಹಾ, ಹ್ಮ್, ಏನ್ ಕೊಡ್ತೀರಿ?
ಏನ್ ಮಾಡೋದು? ನಿನಗಾಗಿ ನಾನು ಒಂದು ಮುತ್ತು ತಂದಿದ್ದೆ.
ಮುತ್ತ?
ಹಾ, ಹೌದು, ಇಲ್ಲ ಇಲ್ಲ ಗುರು,
ಹೌದಾ? ಹಾ ಹಾ.
ಮುತ್ತನುಂಗನ ಇತ್ತರಾಗದೆ
ಶಬ್ದ ಮಾಡೋದು ಬಾಬತ್ತೆ. ಈಗ ನಾವು ಗಂಡ ಹೆಂಡತಿ ಇಬ್ರು ಉಮ್ಮ ಮಾಡ್ತೇವೆ. ಉಮ್ಮ ಉಮ್ಮ. ನೀವು ಮೂರು ಜನ ನೋಡ್ಬೇಡಿ, ಕಣ್ಣು ಮುಚ್ಕೊಳ್ಳಿ. ನಮ್ ನಮ್ಮ ಅಳಿಗೆ ಇಲ್ಲಿ ಕಡೆ ನೀವು ಚಂಡೆ ಬಾರ್ದು ಚಂಡೆ ಕೋಲಿಟ್ಟು ಎತ್ಕೊಂಡು ಹೋಗ್ತಾ ಇದ್ರು ಮತ್ತೆ ಘಟಕ.
ಕಳಚಮೋರನು ಬರೆ ಇತ್ತ ಕಳಚಮೋರನು ಬರೆ.
ಚೆನ್ನಾಗಿ.